ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಬಿ.ಜಿ.ಗೀತಾ, ಶಿವಮೊಗ್ಗ. ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಆಚರಣೆ ಪ್ರಯುಕ್ತ GanakaRanga ರಿಜಿಸ್ಟರ್ಡ್ Dharwad ರವರು ಆಯೋಜಿಸಿರುವ ಲೇಖನ ಸ್ಪರ್ಧೆ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಪ್ರಬಂಧಕ್ಕೆ ಈ ನನ್ನ ಲೇಖನ. ನನ್ನ ಲೇಖನದ ಶೀರ್ಷಿಕೆ ಹೆಸರು ಮೇದಿನಿಗೆ ಬಂತು ಹೊಸ ಬೆಳಕು. ಪೀಠಿಕೆ. ಸಾಂಸ್ಕೃತಿಕ ಎಂದರೆ ಸಂಸ್ಕೃತಿಗೆ ಸಂಬಂಧಿಸಿದ್ದು, ಸಂಸ್ಕಾರ, ಶುದ್ಧಿ, ಸುಧಾರಣೆ, ಪವಿತ್ರಗೊಳಿಸುವಿಕೆ. ನಾಯಕ ಎಂದರೆ ದಾರಿ ತೋರುವವ, ಮುನ್ನಡೆಸುವವ, ಮುಖಂಡ. ಒಟ್ಟಾರೆಯಾಗಿ ಹೇಳುವುದಾದರೆ ಜಗತ್ತಿನ ಸಕಲರಿಗೆ ನಡೆ, ನುಡಿ, ಆಚಾರ ವಿಚಾರಗಳನ್ನು ಶುದ್ಧವಾಗಿಸಿಕೊಳ್ಳಲು, ಸುಧಾರಣೆಗೊಳಿಸಿಕೊಳ್ಳಲು, ಪವಿತ್ರವಾದ ಸಂಸ್ಕಾರವನ್ನು ಪಡೆಯಲು, ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ಒಬ್ಬ ದಾರಿ ತೋರುವ ಮುಖಂಡನಂತೆ ನಾಯಕ ಬೇಕು. ಒಬ್ಬ ನಾಯಕ ಯಶಸ್ವಿ ನಾಯಕ ಎನಿಸಿಕೊಳ್ಳಲು ಕ್ರಾಂತಿ, ಸತ್ಯಾಗ್ರಹ, ಹೋರಾಟ ಮಾಡಬೇಕಾಗುತ್ತದೆ. ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕಿನ ವ್ಯಕ್ತಿತ್ವ ಮೂಡಿಸಬೇಕಾಗುತ್ತದೆ. ಮಾನವೀಯ ಮೌಲ್ಯಗಳೇನಿವೆ, ವಿಶ್ವ ಮಾನವತೆಯ ಸಂದೇಶವೇನಿದೆ, ಅವೆಲ್ಲವನ್ನು ಒಳಗೊಂಡ ಅಂಶಗಳನ್ನು ಸಾಂಸ್ಕೃತಿಕ ಮೌಲ್ಯಗಳು ಎನ್ನಬಹುದು. ಇಂತಹ ಅಂಶಗಳನ್ನು ನಡೆನುಡಿಗಳಲ್ಲಿ ಸ್ವತಃ ಆಚರಿಸಿ ಬೇರೆಯವರಿಗೂ ಸಹ ಅರಿವಿನ ಬಾಗಿಲು ತೆರೆದು ಪ್ರೋತ್ಸಾಹಿಸಿ ಸೂಕ್ತ ವಾತಾವರಣ ಕಲ್ಪಿಸಿ ಮಾರ್ಗದರ್ಶನ ಮಾಡುವವರು ಸಾಂಸ್ಕೃತಿಕ ನಾಯಕ ಎನಿಸಿಕೊಳ್ಳುತ್ತಾರೆ. ಇಂತಹ ಒಬ್ಬ ಸಾಂಸ್ಕೃತಿಕ ನಾಯಕ ನಮ್ಮ ಕರುನಾಡಿನಲ್ಲಿಯೇ ಹುಟ್ಟಿ ಬೆಳೆದು ಕಲ್ಯಾಣವನ್ನು ಕಾರ್ಯಕ್ಷೇತ್ರ ಮಾಡಿಕೊಂಡಂತಹ ಒಬ್ಬ ಅನುಪಮ, ಜಗದಗಲಕ್ಕೂ ಮೀರಿ ಬೆಳೆದಂತಹ ಅದ್ಭುತ ಅಮೃತಬಳ್ಳಿ, ಹನ್ನೆರಡನೇ ಶತಮಾನದಲ್ಲಿ ಸುಧಾರಣೆಗಳನ್ನು ಕೈಗೊಂಡಂತಹ ಕ್ರಾಂತಿಯೋಗಿ, ಮಹಾಮಾನವತಾವಾದಿಯಾಗಿ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರಿಂದ ಇಂಡಿಯಾದ ಬೆಳಕು ಎನಿಸಿಕೊಂಡ ಬಸವಣ್ಣನವರು. ನಿರೂಪಣೆ. ಹನ್ನೆರಡನೇ ಶತಮಾನದಲ್ಲಿ ಇದ್ದಂತಹ ಸಾಮಾಜಿಕ ಪರಿಸ್ಥಿತಿ, ಸಂಪ್ರದಾಯ, ಕಂದಾಚಾರಗಳನ್ನು ಕಂಡು ದೀನ ದಲಿತರಿಗೆ ಬೆಳಕಾಗಿ, ನ್ಯಾಯಕ್ಕಾಗಿ, ಸಮಾನತೆಗಾಗಿ ಹೋರಾಡಲು ವೈಚಾರಿಕ ಪ್ರಜ್ಞೆಯ ನಾಯಕನಾಗಿ ಬಸವಣ್ಣನವರ ಬದುಕಿನ ಪುಟ ಪ್ರಾರಂಭವಾಗುತ್ತದೆ.
ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ತನ್ನಕ್ಕನಿಗಿಲ್ಲದ ಜನಿವಾರ ತನಗೇಕೆ ಎಂದು ಜನಿವಾರವನ್ನು ಕಿತ್ತೆಸೆದು ಸ್ತ್ರೀಯರಿಗೂ ಸಮಾನತೆ ಬೇಕು ಎಂಬ ಹೋರಾಟದ ಮುಖಾಂತರ ಅವರಲ್ಲಿ ದಕ್ಷ ನಾಯಕನಾಗುವ ಅಂಶ ಕಾಣುತ್ತದೆ. ಪ್ರಜಾಪ್ರಭುತ್ವದ ಬೀಜ. ಜಾತ್ಯತೀತತೆ, ಮತಾತೀತ ವೈಚಾರಿಕತೆ, ಲಿಂಗ ತಾರತಮ್ಯ ವಿರೋಧಿಸಿ ಶೋಷಣೆಗೊಳಗಾದ ಜನರನ್ನು ವಿಮೋಚನೆಗೊಳಿಸಿ ಸರ್ವ ಜಾತಿಗಳ ಶ್ರಮಿಕ ಕಾಯಕ ಜೀವಿಗಳನ್ನು ಒಗ್ಗೂಡಿಸಿ ದುಡಿಯುವ ವರ್ಗದ ನಿರ್ಮಾಣ ಮಾಡಿ ನಾನು ದುಡಿಯಬೇಕು, ನಾವು ಉಣ್ಣಬೇಕು ಎಂಬ ಕಾಯಕದ ಮೂಲಕ ಗಳಿಕೆ ದಾಸೋಹದ ಮೂಲಕ ಬಳಸುವ ತತ್ವಕ್ಕೆ ಒತ್ತು ನೀಡುವ ಮೂಲಕ ಕಲ್ಯಾಣ ರಾಜ್ಯ ಕಟ್ಟಿದರು. ಸಂಸ್ಕಾರ, ಸಂಸ್ಕೃತಿ, ಸಮಾನತೆಯ ಸಮಾಜ ಶುದ್ಧಿಯಲ್ಲಿ ತೊಡಗಿ ಜೀವನವನ್ನು ಹಸಿನಾ ಹಸನಾಗಿಸಿದರು. ಶ್ರೇಣೀಕೃತ ಸಮಾಜದ ಕಟ್ಟಳೆಗಳನ್ನು ಕಿತ್ತು ಹಾಕಿ, ಜಾತಿ ವ್ಯವಸ್ಥೆಯಿಂದ ಬಿಡಿಸಿ, ಲಿಂಗ ಭೇದವನ್ನು ತೊಡೆದು ಹಾಕಿ, ವರ್ಗ ಪ್ರಜ್ಞೆಯನ್ನು ಮೂಡಿಸಲು ಭಕ್ತಿ ಮಾರ್ಗದ ಮೂಲಕ ಒಂದುಗೂಡಿಸಿ ದೇಶ, ಭಾಷೆ ಎಂಬ ಗಡಿಯನ್ನೂ ಮೀರಿದ ಸಮತಾ ಜೀವನ ವಿಧಾನ ರೂಪಿಸಿ ಕಾಯಕ ಜೀವಿಗಳ ಪಾಲಿಗೆ, ದೀನದಲಿತರಿಗೆ ದನಿಯ ಕೊಟ್ಟು ನಡೆದಾಡುವ ದೇವರಾದರು. ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಅಣಿಗೊಳಿಸಿದರು. ಜನರಲ್ಲಿ ಮನೋಬಲ ಹೆಚ್ಚಿಸಿದರು. ಪ್ರಾಮಾಣಿಕ ನಾಯಕ, ಪ್ರಾಮಾಣಿಕ ಕಾಯಕ, ಕೆಲಸವೇ ಆರಾಧನೆ ಎಂಬ ಭಾವವುಳ್ಳ ಕಾಯಕವೇ ಕೈಲಾಸ ಎಂದು ಸಾರುತ್ತಾ ಶ್ರಮದ ದುಡಿಮೆ, ಸಮಾನ ವಿತರಣೆಯ ತತ್ವ ಸಿದ್ಧಾಂತ ಸಾರುವ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಆರ್ಥಿಕ ಸಮಾನತೆ ಸಾರಿದರು. ಪ್ರತಿಯೊಬ್ಬರೂ ದುಡಿದೇ ಉಣ್ಣಬೇಕು, ಪರರ ದುಡಿಮೆಯಲ್ಲಿ ತಿಂದುಂಡು ಬದುಕಬಾರದೆಂಬ ಸಿದ್ಧಾಂತವನ್ನು ಜನಮಾನಸದಲ್ಲಿ ಬಿತ್ತಿದರು. ಹೀಗೆ ಸ್ವಾವಲಂಬಿ ಸ್ವಾಭಿಮಾನದ ಬದುಕು ಸಾಗಿಸಲು ಕಲಿಸಿದರು. ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಆಧ್ಯಾತ್ಮಿಕ, ನೈತಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಹಿತ್ಯದ ಕ್ರಾಂತಿಗಾಗಿ ಅನುಭವದ ಭವನ, ಅನುಭವ ಮಂಟಪವೆಂಬ ವಿದ್ಯಾಪೀಠ ಸ್ಥಾಪಿಸಿ ವಯಸ್ಕರ, ಮಹಿಳೆಯರ, ದಲಿತರ, ಹಿಂದುಳಿದವರ ಎಲ್ಲ ಕಾಯಕ ಜೀವಿಗಳಿಗೆ ಶಿಕ್ಷಣದ ಹರಿಕಾರರಾಗಿ ಜ್ಞಾನ ಜ್ಯೋತಿಯ ಹಚ್ಚಿ ಎಲ್ಲರಿಂದ ಉತ್ಕೃಷ್ಟ ವಚನ ಸಾಹಿತ್ಯ ರಚನೆಯಾಗುವಂತೆ ವಚನಗಳೆಂಬ ಡಮರುಗ ಮೊಳಗುವಂತೆ ಮಾಡಿದರು. ಈ ಮೂಲಕ ಅಂತರಂಗವನ್ನು ಅಭಿವ್ಯಕ್ತಿಸಲು ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡಿದರು. ಅನುಭವ ಮಂಟಪವನ್ನು ಪ್ರಜಾಪ್ರಭುತ್ವದ ತಾಯಿ ಬೇರಾಗಿಸುವ ಮೂಲಕ ಬದುಕಿನ ಸಂವಿಧಾನವೆಂಬ ವಚನ ಸಾಹಿತ್ಯ ರೂಪುಗೊಳ್ಳಲು ಕಾರಣರಾದರು. ಸಾಹಿತ್ಯಕ್ಕೊಂದು ಹೊಸ ದಿಗಂತವನ್ನು ತೆರೆದರು.
ಕುರುಡು ನಂಬಿಕೆಗಳ ವಿರುದ್ಧ ವೈಚಾರಿಕ ಕಹಳೆ ಊದಿದರು. ಸಾಹಿತ್ಯದ ಕ್ರಾಂತಿಗಾಗಿ ವಚನ ಸಾಹಿತ್ಯದಲ್ಲಿ ವಚನಕಾರರ ಮೂಲಕ ಸರಳ ನಡುಗನ್ನಡ ಭಾಷೆಯಾದ ಕನ್ನಡವನ್ನು ಸಮರ್ಥವಾಗಿ ಬಳಸಿ ಕನ್ನಡ ಸಾಹಿತ್ಯಕ್ಕೆ, ಕರುನಾಡ ಸಂಸ್ಕೃತಿಗೆ ಮೆರುಗನ್ನು ಹಾಗೂ ಸಕಲ ಗೌರವ ತಂದುಕೊಟ್ಟರು. ಚಳುವಳಿ ರೂಪದ ವಚನ ಸಾಹಿತ್ಯದ ಮುಖ್ಯ ಉದ್ದೇಶ ಆತ್ಮೋದ್ಧಾರ ಮತ್ತು ಸಮಾಜೋದ್ಧಾರವಾಗಿತ್ತು. ಬೇರೆ ದೇಶ ರಾಜ್ಯಗಳಿಂದ ಬಂದವರಿಗೂ ಕನ್ನಡ ಭಾಷೆ ಕಲಿಸಿ ಕನ್ನಡದಲ್ಲಿ ವಚನ ಸಾಹಿತ್ಯ ರಚನೆಯಾಗುವಂತೆ ಶ್ರಮಿಸಿದರು. ಹನ್ನೆರಡು ಸಾವಿರ ಜನ ವೇಶ್ಯೆ ಅಂದರೆ ಪಣ್ಯಸ್ತ್ರೀಯರನ್ನು ಶರಣೆ ಅಂದರೆ ಪುಣ್ಯಸ್ತ್ರೀಯರನ್ನಾಗಿಸಿದರು. ಮಹಿಳೆಯರಿಗೆ ವೈಯಕ್ತಿಕ ಬದುಕು ರೂಪಿಸಿಕೊಳ್ಳುವ ಬಗ್ಗೆ ವಿದ್ಯಾಭ್ಯಾಸಕ್ಕೆ ಪ್ರತಿಪಾದಿಸಿ ಸ್ತ್ರೀ ಸ್ವಾತಂತ್ರ್ಯ ನೀಡಿ ವಚನಕಾರ್ತಿಯರನ್ನಾಗಿ ರೂಪಿಸಿ ಮಹಿಳಾ ಸಾಹಿತ್ಯ ಉಣಬಡಿಸಿದರು. ಈ ರೀತಿಯ ಶಿಕ್ಷಣದಿಂದಾಗಿ ಅನೇಕ ವಚನಕಾರ್ತಿಯರು ಪತಿಗೆ ತಿಳಿ ಹೇಳುವಷ್ಟು, ಮಾರ್ಗದರ್ಶನ ಮಾಡುವಷ್ಟು ವಿಚಾರಪತ್ನಿಯರಾಗುವಂತಾಯಿತು. ಪ್ರಾಮಾಣಿಕತೆ, ಸರಳ ಜೀವನ, ದೃಢಭಕ್ತಿ, ಸತ್ಯಸಂಧತೆ ಇರಬೇಕೆಂದು ಸಾರಿ ಹಿಂದುಳಿದ ಅಸ್ಪೃಶ್ಯತೆ ಎಂಬ ಜಾತಿ ಸಂಕೋಲೆಗಳಿಂದ ಬಂದಿಯಾಗಿದ್ದವರಿಗೆ ಅಜ್ಞಾನ ಪ್ರಪಂಚದಿಂದ ಹೊರತಂದು ಅವರಲ್ಲಿನ ಅಂತಃಸತ್ವವನ್ನು ಅನಾವರಣ ಮಾಡಿದರು. ಭಾವೈಕ್ಯದ ಬದುಕನ್ನು ಹೇಳಿಕೊಟ್ಟರು. ಮುಕ್ತ ಬದುಕು, ಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದರು. ಆತ್ಮ ಕಲ್ಯಾಣದ ಮೂಲಕ ಲೋಕ ಕಲ್ಯಾಣದ ಕಡೆ ನಡೆಯುವ ಪಥ ತೋರಿ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಯಿಂದಾದಾಗ ಮಾತ್ರ ಬದುಕಿಗೆ ಮೌಲ್ಯವಿದೆ ಎಂದು ತಿಳಿಸುತ್ತಾ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದರು. ಪ್ರತಿಯೊಂದು ಕಾಯಕವೂ ಪವಿತ್ರವಾದ ಕಾಯಕವೆಂದು ಹೇಳಿ ಕಾಯಕಕ್ಕೆ ವೃತ್ತಿ ಗೌರವ ನೀಡುವ ಮೂಲಕ ಮನುಜ ಕುಲವನ್ನು ಅನುಭಾವದ ಎತ್ತರಕ್ಕೇರಿಸಿದರು. ವಿವಿಧ ಪಂಗಡಗಳಲ್ಲಿ ಆಚರಿಸುತ್ತಿದ್ದ ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸಿ ಹೆಣ್ಣು ಗಂಡೆಂಬ ಭೇದವಿಲ್ಲದೆ ದೇವರ ಕಲ್ಪನೆಯ ಬಗ್ಗೆ ಮತ್ತು ಧರ್ಮದಲ್ಲಿ ಪಾಲ್ಗೊಳ್ಳುವ ಬಗ್ಗೆ ಸಮಾನತೆ ರೂಪಿಸಿ ಸಮಾನತೆಯ ಸಂಕೇತವಾದ ಇಷ್ಟಲಿಂಗ ನೀಡಿ ಇಷ್ಟಲಿಂಗ ದೀಕ್ಷೆಯನ್ನು ನೀಡುವುದರೊಂದಿಗೆ ಮಾನವರಲ್ಲಿದ್ದ ದ್ವೇಷ, ಅಸೂಯೆ, ವರ್ಣ ಕಲಹಗಳಂತಹ ಕಂದಕಗಳನ್ನು ರೂ ದೂರ ಮಾಡಲು ಪ್ರಯತ್ನಿಸಿದರು. ದೇಹವನ್ನೇ ದೇಗುಲವೆಂದು ಸಾರಿ ಇಷ್ಟಲಿಂಗ ಪೂಜಿಸುವ ಶಿವಯೋಗ ತಿಳಿಸುವ ಮೂಲಕ ಕಾಯಕ ಜೀವಿಗಳನ್ನು ವಿಮೋಚನೆಗೊಳಿಸಿ ಹೊಸ ಜೀವನ ವಿಧಾನಕ್ಕೆ ನಾಂದಿ ಹಾಡಿದರು. ಇಷ್ಟಲಿಂಗ ಯೋಗದ ಮೂಲಕ ಲಿಂಗಾಂಗ ಸಾಮರಸ್ಯ ಪಡೆದು ಸಾವಿಗೂ ಅಂಜದ ಶರಣರನ್ನು ರೂಪಿಸಿ ಮರಣವೇ ಮಹಾನವಮಿ ಎಂದರು. ವೈಜ್ಞಾನಿಕ ತಳಹದಿಯ ಮೇಲೆ ವಿಚಾರಗಳನ್ನು ಮಂಥನ ಮಾಡುವಂತೆ ತಿಳಿಸಿ ಮೂಢನಂಬಿಕೆಗಳನ್ನು ಅಲ್ಲಗಳೆಯುವಂತೆ ಮಾಡಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವಂತೆ ದಯವೇ ಧರ್ಮದ ಮೂಲವೆಂದು ತಿಳಿಯುವಂತೆ ಮಾಡಿದರು. ವಚನಗಳ ಮೂಲಕ ಬದುಕಿನ ಸಂಕಷ್ಟಗಳಿಗೆ ಮಾನವೀಯ ನೆಲೆಯಲ್ಲಿ ಪರಿಹಾರ ಸೂಚಿಸಿ ಆತ್ಮನಿರ್ಭರತೆ ಹೆಚ್ಚಿಸಿದರು. ಸಂಸಾರದಲ್ಲಿ ಸಾಮರಸ್ಯದ ಅನ್ಯೋನ್ಯತೆಯ ಜೀವನ ನಡೆಸಬೇಕೆಂದು ತಿಳಿಸಿದರು. ದಲಿತರ ಕೇರಿಗೆ ನಡೆದು ಹೋದರು. ಅವರ ಭಾವನೆಗಳಿಗೆ ಭಾವವಾಗಿ ಮನಸ್ಸುಗಳಿಗೆ ದಾರಿ ಕಲ್ಪಿಸುವ ಮೂಲಕ ಅವರಲ್ಲಿ ಸಾಮಾಜಿಕ ಸ್ಥೈರ್ಯ, ಸ್ವಾಭಿಮಾನದ ಜೊತೆಗೆ ವಿಶ್ವಾಸ ಬೆಳೆಸಿದರು. ಗುರುವಾಗಲಿ, ಲಿಂಗವಾಗಲಿ, ಜಂಗಮವಾಗಲಿ ಕಾಯಕದಿಂದಲೇ ಮುಕ್ತಿ ಎಂದು ತಿಳಿಸಿ ದುಡಿಯುವ ಮಾರ್ಗ ಕಲ್ಪಿಸಿದರು. ಆಸೆ ಆಮಿಷಗಳಿಂದ ದೂರ ಉಳಿದು ಸರಳತೆಯ ಜೀವನ ಅಳವಡಿಸಿಕೊಳ್ಳುವುದರಿಂದ ಮೌಲ್ಯಗಳನ್ನು ಜೀವಂತವಾಗಿ ಇಡಬಹುದೆಂದು ಹೇಳಿದರು. ಮಾನವರೆಲ್ಲ ನಡೆದಾಡುವ ದೇಗುಲಗಳಾಗಬೇಕೆಂಬ ದೃಷ್ಟಿಯಿಂದ ಪಂಚಾಚಾರ, ಷಟ್ಸ್ಥಲ, ಅಷ್ಟಾವರಣ ಆಚರಣೆ ಮೂಲಕ ಶರಣರನ್ನಾಗಿಸಿ ವಿಶ್ವ ಮಾನವ ಪ್ರಜ್ಞೆಗೆ ಪ್ರಯತ್ನಿಸಿದರು. ಪ್ರತಿಯೊಬ್ಬ ವ್ಯಕ್ತಿಗೆ ವಿಚಾರ ಸ್ವಾತಂತ್ರ್ಯ, ಆಚಾರ ಸ್ವಾತಂತ್ರ್ಯ ನೀಡಿದರು. ಶೋಷಣೆ, ರಾಜ್ಯಶಕ್ತಿಯ ಕ್ರೌರ್ಯದ ವಿರುದ್ಧ ಹೋರಾಡಲು ದಯೆಯ ಮೂಲಕ ಯುದ್ಧಗಳಿಲ್ಲದ ವಿಶ್ವದ ಮೊದಲ ಚಳುವಳಿಯಾದ ವಚನ ಚಳುವಳಿ ಪ್ರಾರಂಭಿಸಿದರು. ಅಂದರೆ ದಯಾ ಸಂಸ್ಕೃತಿ ತಂದರು. ಇವನಾರವ ಎಂದೆನ್ನದೆ ಇವ ನಮ್ಮವ ಎಂಬ ಏಕೋಭಾವ ಮೂಡಿಸಿದರು. ಶಾಂತಿ, ಸಮಾನತೆ, ನಮ್ರತೆ ಎಂಬ ಮಂತ್ರಗಳು ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗವಾಗಬೇಕೆಂದು ತಿಳಿಸಿದರು. ಮಾನವರೆಲ್ಲ ದೇವರ ಮಕ್ಕಳೆಂಬ ಸಮಾನತೆಯ ಬೀಜ ಬಿತ್ತಲು ಅಂತರ್ಜಾತೀಯ ವಿವಾಹದ ಮೂಲಕ ಮಾನವ ಸಂಬಂಧಗಳ ಮಹಾಕ್ಷಣ ಉದಯವಾಗುವಂತೆ ಮಾಡಿದರು. ಕಾಯಕ ಜೀವಿಗಳ ವ್ಯಕ್ತಿತ್ವ ರೂಪಿಸಿ ಅವರನ್ನು ಸಬಲಗೊಳಿಸಿ ಸಾತ್ವಿಕ ಶಕ್ತಿಯಾಗಿ ಮಾರ್ಪಡಿಸುವ ಮೂಲಕ ಅನ್ಯಾಯದ ವಿರುದ್ಧ ಹೋರಾಡಲಿಕ್ಕೆ ಅಣಿಗೊಳಿಸಿದರು. ಜನಸಾಮಾನ್ಯರ ಒಡನಾಟ. ಜನರನ್ನು ತೆಕ್ಕೆಗೆ ತೆಗೆದುಕೊಂಡು ಅವರನ್ನು ಅಸಹಾಯಕತೆಯಿಂದ ಹೊರತಂದು ಅವರ ಅಂತರಂಗದ ಪಿಸುಮಾತಿಗೆ ದನಿಯಾಗುವಂತೆ ಮಾಡಿ ಕತ್ತಲಿನಿಂದ ಬೆಳಕಿನೆಡೆಗೆ ಬರಲು ಪಥ ತೋರಿದರು. ಶಾಂತಿ, ಸಮಾನತೆ, ನಮ್ರತೆ ಎಂಬ ಮಂತ್ರಗಳು ಪ್ರತಿಯೊಬ್ಬರ ಜೀವನದ ಅವಿಭಾಜ್ಯ ಅಂಗವಾಗಬೇಕೆಂಬ ಆಶಯ ತಿಳಿಸಿದರು. ಆರ್ಥಿಕ ಶಕ್ತಿ ಇಲ್ಲದ ಕಾಯಕ ಜೀವಿಗಳ ಆತ್ಮಸ್ಥೈರ್ಯದ ಮೇಲೆ ಸಮಾನತೆ ರೂಪಿಸುವ ಮೂಲಕ ದುಡಿಯುವ ವರ್ಗದ ಮೊದಲ ನಾಯಕರಾದರು.
ವಚನ ಸಾಹಿತ್ಯವನ್ನು ಮನೆ ಮನೆಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಪ್ರಸಾರ ಮಾಡಲು ಜಂಗಮರನ್ನು ಬಳಸಿದರು. ಧಾರ್ಮಿಕ ಕಂದಾಚಾರಗಳು, ಬಹುದೇವೋಪಾಸನೆ ನಿರಾಕರಿಸಿ ಒಂದು ಸೈದ್ಧಾಂತಿಕವಾಗಿ ಸದೃಢವಾದ ವೈಚಾರಿಕ ಮತ್ತು ವೈಜ್ಞಾನಿಕ ತಳಹದಿ, ವಿಶ್ವ ಭ್ರಾತೃತ್ವ, ವಿಶ್ವಮಾನತೆಯ ಪ್ರಜ್ಞೆ, ಪರಧರ್ಮ ಸಹಿಷ್ಣುತೆ ಮತ್ತು ರಾಷ್ಟ್ರೀಯ ತಳಹದಿಯಲ್ಲಿ ಭಾರತದ ಎಲ್ಲ ಜಾತಿಗಳನ್ನು ಒಗ್ಗೂಡಿಸಿ ಶರಣರ ಕಾಯಕದ ಆಧಾರ ಆಧಾರದ ಮೇಲೆ ಒಂದೇ ವ್ಯವಸ್ಥೆಯಡಿ ಲಿಂಗಾಯತ ಧರ್ಮ ಸ್ಥಾಪಿಸಿದರು. ಅವರ ಪಾಲಿಗೆ ಹೊಸ ಬದುಕನ್ನು ತೆರೆದರು. ಸ್ವಧರ್ಮ ನಿಷ್ಠೆ ಮತ್ತು ಪರಧರ್ಮ ಸಹಿಷ್ಣುತೆಯನ್ನು ಪರಿಪಾಲಿಸುವಂತೆ ತಿಳಿಸುವ ಮೂಲಕ ಇಂತಹ ಸಮಾಜವನ್ನು ನಿರ್ಮಿಸಿ ನವೋದಯದ ಕಿರಣಲೀಲೆ ಉಂಟಾಗುವಂತೆ ಮಾಡಿದರು. ಬಸವಣ್ಣನವರು ಯಾವುದೇ ಪ್ರತಿಫಲಾಕ್ಷ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಸೇವೆ ಮಾಡಿ ಅದಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಹೀಗೆ ಪರಿವರ್ತನೆಯ ಈ ಕಾರಣಗಳಿಂದಾಗಿ ಡಾಕ್ಟರ್ ಎಂ ಚಿದಾನಂದಮೂರ್ತಿಯವರು ಹನ್ನೆರಡನೇ ಶತಮಾನವನ್ನು ಸ್ಥಿತ್ಯಂತರ ಯುಗ ಎಂದಿದ್ದಾರೆ. ಇದಕ್ಕೆ ಕಾರಣ ಬಸವಣ್ಣನವರು. ರೂಢಿಗತವಾದ ವ್ಯವಸ್ಥೆ ಮತ್ತು ಸಂಪ್ರದಾಯಗಳನ್ನು ನಿಯಂತ್ರಿಸುವ ಹಾಗೂ ಪ್ರಶ್ನಿಸುವ ಕಾಲವನ್ನು ಸಂಕ್ರಮಣ ಕಾಲವೆಂದು, ಕನ್ನಡ ನಾಡಿನ ಸಾಂಸ್ಕೃತಿಕ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನವನ್ನು ಸಂಕ್ರಮಣ ಕಾಲವೆಂದು, ಇದರ ಸೂತ್ರಧಾರ ಬ ನಾಯಕ ಬಸವಣ್ಣ ಎಂದು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ತಿಳಿಸಿದ್ದಾರೆ. ಯುಗದ ಉತ್ಸಾಹವೇ ಬಸವಣ್ಣ ಎಂದು ಅಲ್ಲಮಪ್ರಭು ಹೇಳಿದ್ದಾರೆ. ಬಸವಣ್ಣನವರನ್ನು ಜಗದ್ವಿಲಕ್ಷಣ ಎಂದು ಕವಿ the Ra ಬೇಂದ್ರೆಯವರು ಕರೆದಿದ್ದಾರೆ. ಕನ್ನಡ ವಚನ ಸಾಹಿತ್ಯದ ಮೂಲಕ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದರಿಂದ ಬಸವಾದಿ ಶರಣರನ್ನು ಅಚ್ಚ ಕನ್ನಡದ ಬೇಸಾಯಗಾರರೆಂದು ಶ್ರೀ ಎಂ ಶಿವ್ ಶ್ರೀನಿವಾಸಮೂರ್ತಿಯವರು ಹೇಳಿದ್ದಾರೆ. ಹೀಗೆ ಬಸವಣ್ಣನವರು ದೀನ ದಲಿತರ ಉದ್ಧಾರಕ್ಕಾಗಿ ಸಮಾನತೆಯ ಸೌಧವನ್ನು ಕಟ್ಟಲು ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಯುಗಾವತಾರಿ ಮಹಾತ್ಮನೆನಿಸಿದರು. ಜನಪದರು ಹೇಳುತ್ತಾರೆ, ದಾಸೋಹಿ ಬಸವಣ್ಣ ದಾಸೋಹ ಕಲಿಸಿದನು, ದೇಶ ದೇಶಕ್ಕೆಲ್ಲ ಹೊಸ ಮಾತು, ಮಾಸಿದವು ವೇದ ಹುಸಿಯೆಂದು. ಈ ಮೇಲ್ಕಂಡ ಎಲ್ಲ ಕಾರಣಗಳಿಂದ ನಿರ್ಣಯಕ್ಕೆ ಬರಬಹುದಾದಲ್ಲಿ, ನಿರ್ಣಯ: ಸಮಾಜೋತ್ಥಾನವೇ ಪ್ರಮುಖ ಅಂಗವಾಗಿ ಕನ್ನಡ ಸಾಹಿತ್ಯದ ಮೂಲಕ ಮಾತೃಭಾಷೆಗೆ ಸಕಲ ಗೌರವವನ್ನು ತಂದುಕೊಟ್ಟು ವಚನ ಸಾಹಿತ್ಯ ಇರುವುದರಿಂದಲೇ ಕನ್ನಡ ಭಾಷೆ ಉಳಿದಿದೆ ಎನ್ನುವಷ್ಟರ ಮಟ್ಟಿಗೆ ಕನ್ನಡ ಸಂಸ್ಕೃತಿಗೆ ಮೆರುಗನ್ನು ಬಸವಣ್ಣನವರು ನೀಡಿದ್ದರಿಂದ ಹೊಸ ಮನ್ವಂತರ ಸೃಷ್ಟಿಯಾಗಿ ಮೇದಿನಿಗೆ ಬಂತು ಹೊಸ ಬೆಳಕು. ಹೀಗೆ ಹನ್ನೆರಡನೇ ಶತಮಾನದಲ್ಲಿ ಉದಯಿಸಿ ಕಲ್ಯಾಣವನ್ನು ಕಾರ್ಯಕ್ಷೇತ್ರವಾಗಿ ಮಾಡಿಕೊಂಡು ಶ್ರಮಿಸಿದ, ಜ್ಞಾನದ ದೀಪ ಹಚ್ಚಿ ಎಲ್ಲರ ಮನದಲ್ಲಿ ಇಂದಿಗೂ ಪ್ರಜ್ವಲಿಸುತ್ತಿರುವ ಆದರ್ಶ ಪುರುಷ ಬಸವಣ್ಣನವರನ್ನು ಕರುನಾಡ ಸಾಂಸ್ಕೃತಿಕ ನಾಯಕ ಎನ್ನಬಹುದು. ಧನ್ಯವಾದಗಳು.
ಶರಣು ಶರಣಾರ್ಥಿ. ಓಂ ಶರಣೆ.